ಕನ್ಸಿಸ್ಟೆನ್ಸಿಯಲ್ಲಿ ಇಷ್ಟೊಂದೆಲ್ಲ ಬೆನಿಫಿಟ್ ಇರುತ್ತೆ ಅಂತ ಖಂಡಿತ ಗೊತ್ತಿರಲಿಲ್ಲ. Hi hello friends, welcome back to ಮತ್ತೊಂದು ಯೂಟ್ಯೂಬ್ ವ್ಲಾಗ್. ಸೊ ಇವತ್ತು ಬಂದುಬಿಟ್ಟು ಜನವರಿ ಫಸ್ಟ್ ಆಗಿತ್ತು, ವರ್ಷದ ಮೊದಲನೇ ವ್ಲಾಗ್ ಇದಾಗಿರುತ್ತೆ. I hope ಎಲ್ರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರಲ್ಲೂ ಕೂಡ ಸ್ವಲ್ಪ ಆದರೂ ಬದಲಾವಣೆ ಆಗ್ಬೋದು ಈ ಒಂದು ವಿಡಿಯೋ ನೋಡಿದ ಮೇಲೆ ಅಂತ ಕೂಡ ಭಾವಿಸಿದ್ದೀನಿ. ನಿಮಗೇನಾದ್ರು ಲಾ ವ್ಲಾಗ್ ಪೂರ್ತಿಯಾಗಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you so much. ಇದು ಬಂದುಬಿಟ್ಟು ಜನವರಿ ಫಸ್ಟ್ ಆಗಿತ್ತು. ಜನವರಿ ಫಸ್ಟೇ ನಾನು ಒಂದು ಧನುರ್ಮಾಸ ಪೂಜೆಯನ್ನು ಕೂಡ ಶುರು ಮಾಡಿದ್ದಂತಹ ದಿನ ಆಗಿತ್ತು. ಹಾಗೆ ನಾನು ಕೂಡ ಡಿಸೈಡ್ ಮಾಡಿದ್ದೆ ಆದಷ್ಟು ಕನ್ಸಿಸ್ಟೆಂಟಾಗಿ ನನ್ನ ವ್ಲಾಗ್ಸ್ಗಳನ್ನ early morning routine ವ್ಲಾಗ್ಗಳನ್ನ ಶೇರ್ ಮಾಡಬೇಕು ಅಂತ ಹೇಳಿ. ಹಾಗಾಗಿ ನಾನು ಎವ್ರಿಡೇ ಆಲ್ರೆಡಿ ಇದನ್ನು ಶಾರ್ಟ್ಸಲ್ಲಿ ವ್ಲಾಗ್ನ ಶೇರ್ ಮಾಡ್ತಾ ಬಂದಿದ್ದೀನಿ. ಯಾರಾದರೂ ಶಾರ್ಟ್ಸ್ನ ನೋಡಿದರೆ ಖಂಡಿತ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ ವೀಡಿಯೋಸ್ಗೆ, ಓಕೆನಾ? ಹಾಗೆ ಇನ್ನೊಂದೇನೆಂದರೆ, ನನ್ನ ಅರ್ಲಿ ಮಾರ್ನಿಂಗ್ ರೂಟೀನನ್ನು ಯಾಕೆ ನಾನು ಶುರು ಮಾಡಿಕೊಂಡೆ ಅಂತ ಹೇಳೋದಾದರೆ, ವರ್ಷ ಸ್ಟಾರ್ಟ್ ಆದಾಗ ಎಲ್ಲರಿಗೂ ಕೂಡ ಅನಿಸೆ ಅನಿಸುತ್ತೆ ಅಲ್ವಾ, ಸ್ವಲ್ಪ ಆದರೂ ಮೋಟಿವೇಶನ್ ಇರುತ್ತೆ ಅಥವಾ ಏನೇನೋ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ತೀವಿ. ಅದೇ ರೀತಿ ನಾನು ಕೂಡ ಅಷ್ಟೇ, ನಾನು ಲಾಸ್ಟ್ ಇಯರ್ ಎಲ್ಲ ಅಂದರೆ ಇದುವರೆಗೂ ಮಾಡಿದಂತಹ ಮಿಸ್ಟೇಕ್ ಏನು ಅಂತ ನನಗೆ ಅರ್ಥ ಆಯಿತು. ಏನಂದರೆ ಕನ್ಸಿಸ್ಟೆಂಟಾಗಿ ಇರಬೇಕು ಅನ್ನೋ ಒಂದು ದಾರಿಯಲ್ಲಿ ಹೋಗುವಾಗ ನಾನು ಪರ್ಫೆಕ್ಷನಿಸ್ಟ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದೆ ಅಂತಲೇ ಹೇಳ್ಬೋದು. ಅಂದರೆ ಪರ್ಫೆಕ್ಷನ್ ಆಗಿರಬೇಕು ಎಲ್ಲದೂ ಕೂಡ ಅಂತ ಹೇಳಿ ಕನ್ಸಿಸ್ಟೆನ್ಸಿಗೂ ಪರ್ಫೆಕ್ಷನ್ಗೂ ಇರುವಂತಹ ಡಿಫ್ರೆನ್ಸನ್ನು ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಅಂತ ನನಗನ್ನಿಸ್ತು. ಹಾಗೆ ತುಂಬ ಜನ ಕೂಡ ಈ ಥರ ಮಾಡಿದ್ದೀರಾ ಅಂತ ನಾನು ಕೂಡ ಅನ್ಕೊತೀನಿ. ಯಾಕೆ ಅಂತಂದರೆ ಕನ್ಸಿಸ್ಟೆನ್ಸಿ ಅಂದ ತಕ್ಷಣ ನಮ್ಮ ತಲೆಗೆ ಬರೋದು ರೆಗ್ಯುಲರಾಗಿ ಮಾಡಿಬಿಡಬೇಕು, ಮಧ್ಯಾಹ್ನ ಡಿಸ್ಟರ್ಬ್ ಆದರೆ ಓ ನಮ್ಮ ಕನ್ಸಿಸ್ಟೆನ್ಸಿ ಇಲ್ಲ ಅಲ್ಲಿ ಅಂತ ಅರ್ಥ. ನೋ ನೋ ನೋ, ಆ ಥರ ಅಲ್ಲ ಅದು. ಮಧ್ಯದಲ್ಲಿ ಎಲ್ಲರಿಗೂ ಕೂಡ ಡಿಸ್ಟ್ರಾಕ್ಷನ್ಸ್ ಅನ್ನೋದು ಹಾಗೆ ಆಗುತ್ತೆ. ಬಟ್ ಅದಾದರೂ ಕೂಡ ನೆಕ್ಸ್ಟ್ ಡೇಯಿಂದ ಮತ್ತೆ ನಾವು ನಮ್ಮ ರೂಟೀನಿಗೆ ಕಮ್ ಬ್ಯಾಕ್ ಆಗ್ತೀವಿ ಅಲ್ವಾ, ಅದನ್ನೇ ನಾವು ಕನ್ಸಿಸ್ಟೆನ್ಸಿ ಅಂತ ಹೇಳೋದು. ಬಟ್ ನಾವು ಹೇಗೆ ಥಿಂಕ್ ಮಾಡ್ತಿದ್ವಿ ಅಂದರೆ, ಅಯ್ಯೋ ಇಲ್ಲ ಬಿಡು ನನ್ನ ಕೈಲಿ ಆಗಲ್ಲ, ಏನೋ ನಾನು ಮಧ್ಯೆ ಏನೋ ಒಂದು ಮಾಡಿಬಿಟ್ಟೆ. ಫಾರ್ ಎಕ್ಸಾಂಪಲ್ ಈಗ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಡಯಟ್ ಆಗ್ಬೋದು, ಎಕ್ಸಸೈಸ್ನ ಶುರು ಮಾಡ್ಕೊಂಡಿರ್ತೀರ, ಮಧ್ಯೆ ಒಂದಿನ ಏನೋ ಅಪ್ಪಿ ತಪ್ಪಿ ಏನೋ ಮಾಡಿರ್ತೀರ ಅಂತ ಹೇಳಿದಾಗ ಅಯ್ಯೋ ನನಗೆ ಮಾಡೋಕ್ಕೆ ಆಗಲ್ಲ ಬಿಡು, ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಹೇಳಿ ಮತ್ತೆ ನಿಮ್ಮ ಹಳೆ ಲೈಫ್ ಸ್ಟೈಲಿಗೆ ಹೋಗ್ತೀರಾ. ಆವಾಗ ಅಲ್ಲಿ ಏನಾಗುತ್ತೆ ಹೇಳಿ, ಕನ್ಸಿಸ್ಟೆನ್ಸಿ ಅನ್ನೋದು ತಪ್ಪೋಗುತ್ತೆ. ಸೊ ಅಂದರೆ ಪರ್ಫೆಕ್ಷನ್ ಬಗ್ಗೆ ಯೋಚನೆ ಮಾಡ್ತೀರಾ, ಆದರೆ ಕನ್ಸಿಸ್ಟೆಂಟ್ ಆಗಿರೋದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಸೊ ಇದೇ ಥರ ಆಗಿತ್ತು ನನಗೂ ಕೂಡ. ಹಾಗಾಗಿ ನಾನು ಸದ್ಯಕ್ಕೆ ಇವಾಗ ಕನ್ಸಿಸ್ಟೆಂಟಾಗಿ ವೀಡಿಯೋನ ಮಾಡೋಣ. ಹಾಗೆ ನನ್ನ ಲೈಫ್ ಸ್ಟೈಲಲ್ಲೂ ಕೂಡ ನಾನು ಕೆಲವೊಂದಷ್ಟು ಚೇಂಜಸ್ನ ಮಾಡ್ಕೊಂಡಿದ್ದೀನಿ. ಈವನ್ ಅದರಿಂದ ನಾನು ಕೂಡ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಅದರಿಂದ ನನಗೆ ಪರ್ ಮಂತಲ್ಲೇ two K G weight loss ಕೂಡ ಆಯಿತು. ಸೊ ಅದರಿಂದ ಕೂಡ ನನಗೆ ತುಂಬಾ ಬೆನಿಫಿಟ್ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ನಾನು ಬ್ಲಾಗ್ನ ಶುರು ಮಾಡ್ತಿರೋದು ಜಾನ್ವರಿ ಫಸ್ಟಿಂದ, ಬಟ್ ಅದಕ್ಕಿಂತ ಟ್ವೆಂಟಿ ಡೇಸ್ ಬಿಫೋರೇ ನಾನು ಆ ಒಂದು ರೂಟೀನನ್ನು ಫಾಲೋ ಮಾಡ್ತಾ ಇದ್ದೆ. ಅದರಿಂದ ನನಗೆ ಒನ್ ಮಂತಲ್ಲಿ ಎಕ್ಸಾಕ್ಟಾಗಿ two K G weight loss ಕೂಡ ಆಯಿತು. ಸೊ ಹಾಗಾಗಿ ನಾನು ಈ ಒಂದು ಮೋಟಿವೇಶನನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಗೈಸ್. I hope ನಿಮಗೂ ಕೂಡ ಸ್ವಲ್ಪ ಮೋಟಿವೇಶನ್ ಆಗ್ಬೋದು ಅಂತ ಅನ್ಕೊತೀನಿ. ಸೊ ಇವಾಗ ವ್ಲಾಗ್ನ ನೋಡ್ತಾ ಇದ್ದೀರಾ. ಸೊ ಬೆಳಗ್ಗೆ ನಾನು ಎದ್ದಿದ್ದು ಫೋರ್ ಫಾರ್ಟಿ ಫೈವ್ ಆಗಿತ್ತು.
ಫೋರ್ ತರ್ಟಿಗೆ ಅಲಾರಾಮ್ ಇಟ್ಟಿದ್ದೆ, ಬಟ್ ಇವತ್ತು ಚಳಿ ಬೇರೆ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಒದ್ದಾಡಿ ಏಳೋಷ್ಟರಲ್ಲಿ ಫೋರ್ ಫಾರ್ಟಿ ಫೈವ್ ಆಯಿತು. ಫೋರ್ ಫಾರ್ಟಿ ಫೈವ್ಗೆ ಎದ್ದು ಸ್ನಾನ ಮಾಡಿ ಬಂದು ಕಸ ಗುಡಿಸಿ ಬಾಗಿಲಿಗೂ ಕೂಡ ರಂಗೋಲಿ ಎಲ್ಲನೂ ಹಾಕ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಯೂಶಲಿ ಅಡುಗೆ ಮನೆ ಇರ್ಬೋದು, ಹಾಗೆಯೇ ಸ್ಲ್ಯಾಬ್ ಇರ್ಬೋದು ಅಥವಾ ಸ್ಟವ್ವು, ಹಾಗೆಯೇ ನೆಲ ಒರೆಸೋದು ಎಲ್ಲ ಕೂಡ ರಾತ್ರಿಯೇ ಕೆಲಸಗಳನ್ನ ಮುಗಿಸ್ಕೊಂಡಿರ್ತೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಬೇಕು, ಹಾಗೆಯೇ ಬೆಳಗ್ಗೆ ಹೆಲ್ತಿ ಡ್ರಿಂಕಲ್ಲಿ ಏನು ತೊಗೋಬೇಕು ಎಲ್ಲನೂ ಕೂಡ ನೈಟೇ ಡಿಸೈಡ್ ಮಾಡಿ ಮಲ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದಾಗ ಅಷ್ಟೊಂದೇನು ಚಿಂತೆ ಕೂಡ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಇದುವರೆಗೂ ಫಾಲೋ ಮಾಡಿಲ್ಲ ಅಂದರೆ ಖಂಡಿತ ಈ ಒಂದು ರುಟೀನನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಡೇ ಪೂರ್ತಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ನಿಮಗೆ ಎಕ್ಸ್ಟ್ರಾ ಕೆಲಸಗಳನ್ನ ಮಾಡೋಕ್ಕೂ ಕೂಡ ಎನರ್ಜಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಗೈಸ್. ಖಂಡಿತ ಟ್ರೈ ಮಾಡಿ, ನಿಮಗೂ ಕೂಡ ಈ ರೂಟೀನ್ ಇಷ್ಟ ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ ಅಂತಲೇ ಹೇಳ್ತೀನಿ. ಹಾಗೆ ನೋಡ್ತಾ ಇದ್ದೀರಾ ಅಲ್ವಾ, ಧನುರ್ಮಾಸ ಅಂದರೆ ಯೂಶಲಿ ಹಳ್ಳಿ ಮರಕ್ಕೆ ಅಥವಾ ನಾಗರಕಟ್ಟೆಗೆ ಹೋಗಿ ಬರ್ತೀವಿ. ಈ ಮನೆ ಹತ್ರ ನನಗೆ ಹತ್ರದಲ್ಲೇ ಸ್ವಲ್ಪ ಒಂದು ಹಳ್ಳಿ ಕಟ್ಟೆ ಇದೆ. ಸೊ ಅಲ್ಲಿಗೆ ಹೋಗಿ ಪೂಜೆ ಕೂಡ ಮಾಡಿಕೊಂಡು ಬರ್ತೀನಿ. ನಿಜವಾಗ್ಲೂ ಬೆಳಗ್ಗೆ ಎದ್ದಾಗ ಒಂದು ಹಾಫ್ ಆನ್ ಅವರ್ ಮಾತ್ರ ತುಂಬ ಚಳಿ ಅನ್ಸುತ್ತೆ ಅಷ್ಟೇ, ಬಟ್ ಆಮೇಲೆ ಏನಿಲ್ಲ, ಆರಾಮಾಗಿ ರೂಟೀನ್ಗೆ ನಾವು ಕೂಡ ಅಡ್ಜಸ್ಟ್ ಆಗ್ತೀವಿ. ನೋಡ್ತಾ ಇದ್ದೀರಲ್ವಾ. ಸೊ ಈ ಥರ ದೇವಸ್ಥಾನಕ್ಕೆ ಬಂದಾಗ ಕೂಡ ನಮ್ಮ ಮೈಂಡ್ ಇನ್ನೂ ಕೂಡ ತುಂಬಾ ಫ್ರೆಶ್ ಆ್ಯಂಡ್ ಕಾಮಾಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಈ ಮನೇಲಿ ಹತ್ರ ಇರುವಂಥ ದೇವಸ್ಥಾನದಲ್ಲಿ ಬೇಗನೆ ಕ್ಲೋಸ್ ಮಾಡಿರ್ತಾರೆ. ಬಟ್ ನನಗೆ ಅಷ್ಟು ಟೈಮಿಗೆ ಹೋಗೋಕ್ಕಾಗಲಿಲ್ಲ. ಮನೇಲಿ ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಹೋಗೋಷ್ಟ್ರಲ್ಲಿ ಫೈವ್ ತರ್ಟಿ ಆಗಿಬಿಡುತ್ತೆ. ಫೈವ್ ತರ್ಟಿಗೆ ಹೋಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ನಾನು ಓಂಕಾರನ ಹೇಳ್ತೀನಿ ನೈನ್ ಟೈಮ್ಸು. ಸೊ ಅದನ್ನು ಹೇಳಿಬಿಟ್ಟು ನಂತರ ನಾನು ಮನೆಗೆ ಬರ್ತೀನಿ. ಮನೆಗೆ ಬಂದು ಒಂದು ಗ್ಲಾಸ್ ನೀರನ್ನ ಕುಡಿದು ಅದಾದ ನಂತರ ಅಡುಗೆ ಮನೆಗೆ ಹೋಗಿ ನನ್ನ ರುಟೀನ್ ಕೆಲಸಗಳನ್ನ ಶುರು ಮಾಡ್ಕೊಳ್ತೀನಿ. ಇವಾಗ ಹೆಲ್ತಿ ಡ್ರಿಂಕಲ್ಲಿ ನಾನು ಲೈಕ್ ತರಕಾರಿಗಳಿಂದ ಏನಾದರೂ ಮಾಡ್ಕೊಳ್ಳೋಣ ಜ್ಯೂಸ್ನ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಚಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೈಕ್ ಏನಾದರೂ ಕಷಾಯ ಟೈಪ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇವಾಗ ಜಸ್ಟ್ ಧನಿಯಾ ಟೀನ ಮಾಡ್ಕೊಂಡಿದ್ದೆ ಇವತ್ತು. ಇದರಿಂದಂತೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಗೈಸ್. ಯಾರಿಗೆಲ್ಲ ಥೈರಾಯ್ಡ್ ಇರುತ್ತೆ, ಹಾಗೆ ಪಿ ಸಿ ಓಡಿ ಅಥವಾ ಏನೇ ಹಾರ್ಮೋನಲ್ ಇಶ್ಯೂಸ್ ಇರುತ್ತೆ ನೋಡಿ ಹೆಣ್ಮಕ್ಳು, ಅಂಥವ್ರು ಖಂಡಿತ ಈ ಟೀನ ಮಾರ್ನಿಂಗ್ ಟೈಮಲ್ಲಿ ಯೂಸ್ ಮಾಡಿ. ತುಂಬಾ ಒಂದು ಹಾರ್ಮೋನ್ ಬ್ಯಾಲೆನ್ಸ್ನ ಬ್ಯಾಲೆನ್ಸಲ್ಲಿ ಇಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಥೈರಾಯ್ಡ್ ಇರೋರಂತೂ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಮಾಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಫ್ರೈಡ್ ರೈಸ್ ಮಾಡಬೇಕು ಅಂತ ಹೇಳಿ ನೈಟೇ ಡಿಸೈಡ್ ಮಾಡಿದ್ದೆ. ಹಾಗಾಗಿ ಮನೆಯಲ್ಲೇ ನಾನು ಒಂದು ಟೊಮೆಟೊ ಕೆಚಪ್ ಏನು ಬರುತ್ತೆ ಅಲ್ವಾ ಫ್ರೈಡ್ ರೈಸ್ಗೆ ಹಾಕೋಕ್ಕೆ, ಲೈಕ್ ಟೊಮೆಟೊ ಸಾಸ್ ಅಂತ ಏನು ಹೇಳ್ತೀವಿ ಅದನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ತುಂಬಾ ಸಿಂಪಲ್ಲಾಗಿ ಮಾಡಿದ್ದಂತಹ ರೆಸಿಪಿ, ಹಾಗೆ ಸಕ್ಕ ಟೇಸ್ಟಿಯಾಗಿ ಕೂಡ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗೆ ಚಪಾತಿನ ಮಾಡಿಕೊಂಡು ಸ್ವಲ್ಪ ಚಟ್ನಿ ಪುಡಿ ಮನೇಲಿ ಯಾವಾಗಲೂ ಸೇಫಾಗಿ ಸೈಡ್ ಇಟ್ಟಿರ್ತೀನಿ, ಅದ್ರ ಜೊತೆ ಮೊಸರನ್ನ ತಿನ್ಕೊಂಡ್ರೆ ಆಯಿತು ಅಂತ ಹೇಳಿ ಅದನ್ನೇ ಲಂಚಿಗೆ ಪ್ಯಾಕ್ ಮಾಡಿಕೊಂಡು ಹೊರಟೆ. ಹೊರಟು ಡ್ಯೂಟಿನ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದಿದ್ದಾಯಿತು. ಅವತ್ತು ಹೊಸ ವರ್ಷ ಬೇರೆ ಆಗಿತ್ತಲ್ವ, ಹಾಗಾಗಿ ಹಸ್ಬೆಂಡ್ ಕೂಡ ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳಿದರು. ಇಲ್ಲಿ ಮಿನಿ ಮಂತ್ರಾಲಯ ಅಂತ ಇದೆ ಅಲ್ವಾ ನೆಲಮಂಗಲ ಹತ್ರ, ಸೊ ಅಲ್ಲಿ ಹೋಗಿದ್ವಿ. ತುಂಬ ಜನ ಇದ್ರು ಅಂತಲೇ ಹೇಳ್ಬೋದು. ಬಟ್ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಯೂಶಲಿ ದೇವಸ್ಥಾನಕ್ಕೆ ನಾವು ತುಂಬ ಸಲ ಹೋಗ್ತಾ ಇರ್ತೀವಿ, ಆದರೆ ತುಂಬ ಕಾಮನ್ ಪೀಸ್ ಆಗಿರುತ್ತೆ. ಬಟ್ ಇವತ್ತು ಹೊಸ ವರ್ಷ ಅಂತ ಹೇಳಿ ತುಂಬ ಜನ ಇದ್ರು ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೆ ಯಾರೆಲ್ಲ ನನ್ನ ಚಾನಲ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ರಿಗೂ thank you so much. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಗೈಸ್. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಹೊಸ ವರ್ಷದ ರೆಸೊಲ್ಯೂಷನ್ಸ್ ಏನಿತ್ತು ಅಂತ ಹೇಳಿ ಕೂಡ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. Thank you so much for watching.